ಎಲ್ಲರಿಗೂ ನಮಸ್ಕಾರ, ಶುಭ ಬೆಳಗು. ಈ ಬೆಳಗಿನ ಸುದ್ದಿ ವಿಶ್ಲೇಷಣೆಯೊಂದಿಗೆ ತಮ್ಮೆದುರು ಹಾಜರಾಗಿದ್ದೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿ, ತಮ್ಮ ಕೃಪಾಶೀರ್ವಾದ, ತಮ್ಮ ಬೆಂಬಲ ಎಲ್ಲ ಬೇಕು. ಎನಿವೆ, ಇವತ್ತಿನ ವಿಚಾರಕ್ಕೆ ನಾನು ಬರ್ತೀನಿ. ಬಹಳ ಮುಖ್ಯವಾದ ಪ್ರಶ್ನೆ ಅಂದರೆ, ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಹಾಗೂ ಬಿ ಜೆ ಪಿಗೆ ಗೃಹ ಸಚಿವ ಅಮಿತ್ ಶಾ ಅವರೇ ಭಾರವಾಗಿದ್ದಾರೆ. ಅಮಿತ್ ಶಾ ಅವರ ಎಲ್ಲ ಐಡಿಯಾಗಳು, ಆಲೋಚನೆಗಳು, ಷಡ್ಯಂತ್ರಗಳು ಖಾಲಿಯಾಗ್ಬಿಟ್ಟಿದೆಯಾ? ಅದರಂತೆ ಇಡೀ ಪಕ್ಷವನ್ನು ನಿಯಂತ್ರಿಸುತ್ತಿದ್ದ ಅಮಿತ್ ಶಾ ವಿರುದ್ಧ ಬಂಡಾಯದ ಧ್ವನಿ, ಪ್ರತಿಭಟನೆಯ ಧ್ವನಿ ಕೇಳ್ತಾ ಇದೆ. ಈ ಪ್ರಶ್ನೆಗಳು ಇಟ್ಟುಕೊಂಡು ನಾನು ತಮ್ಮ ಜೊತೆಗೆ ಮಾತನಾಡ್ತಾ ಇದ್ದೀನಿ. ಯಾಕೆಂದರೆ ಅದಕ್ಕೆ ಕಾರಣಗಳು ಇವೆ. ಎಸ್, ಅನುಮಾನನೇ ಬೇಕಾಗಿಲ್ಲ. ಒಂದು ನಿಮಿಷ ಫ್ಲ್ಯಾಶ್ ಬ್ಯಾಕ್ಗೆ ಹೋಗಿ. ಸೊ ಗುಜರಾತ್ನಿಂದ ಪ್ರಾರಂಭವಾಗಿ ಗುಜರಾತ್ನಲ್ಲಿ ಮೋದಿಯವರು ಮುಖ್ಯಮಂತ್ರಿಯಾದ ಕಾಲದಿಂದ ಪ್ರಧಾನಿ ಆದ ಆಗುವಾಗ ಮತ್ತು ಆದ ಮೇಲೆ ಒಂದು ರೀತಿ ಮೋದಿಯನ್ನು ನಿಯಂತ್ರಿಸುತ್ತಿದ್ದವರೇ ಅಮಿತ್ ಶಾ. ಗುಜರಾತ್ನಲ್ಲಿ ನಡೆದ ಬಹುತೇಕ ಘಟನೆಗಳು ಎಲ್ಲದಕ್ಕೂ ಕೂಡ ಅದರ ಹಿಂದೆ ಇದ್ದವರು ಅಮಿತ್ ಶಾ. ಬಹಳ ಸಂದರ್ಭದಲ್ಲಿ ಅಮಿತ್ ಶಾ ಎಜುಕೇಟೆಡ್ ಅನ್ಎಜುಕೇಟೆಡ್ ಅನ್ನೋದೇ ಅರ್ಥ ಆಗ್ತಿರ್ಲಿಲ್ಲ. ಎಜುಕೇಟೆಡ್ ಇನ್ the sense ಅಂದ್ರೆ ಬರೀ ಡಿಗ್ರಿ ಅಲ್ಲ, ಮನಸ್ಥಿತಿ ಅಂತ. ಸುಶಿಕ್ಷಿತ ಮನಸ್ಥಿತಿ ಅಮಿತ್ ಶಾ ಅವ್ರಿಗೆ ಇದೆಯಾ ಇಲ್ವಾ? ಆದರೆ ಮಾಧ್ಯಮಗಳು ಅವರ ಜೊತೆಗಿದ್ವು. ಎಲ್ಲ ಮಾಧ್ಯಮಗಳು ಅಮಿತ್ ಶಾ ಚಾಣಕ್ಯ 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 ಅಂತಿದ್ರು. ಅಮಿತ್ ಶಾ ಅಂದ್ರೆ ಮುಗದೇ ಹೋಯ್ತು ಅನ್ನುವ ರೀತಿ ಮಾಧ್ಯಮಗಳು ಅವ್ರದ್ದೊಂದು ಇಮೇಜನ್ನು ಬಿಲ್ಡ್ ಮಾಡ್ತಾರೆ. ಮೋದಿ ಮತ್ತು ಅಮಿತ್ ಶಾ ಅವ್ರನ್ನ ಇಮೇಜನ್ನು ಬಿಲ್ಡ್ ಮಾಡಿದ್ದೇ ಮಾಧ್ಯಮಗಳು. ಅದಿಲ್ಲ ಅಂದರೆ ಗುಜರಾತ್ ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ, ಇವರು ಗೃಹ ಸಚಿವರಾದ ಸಂದರ್ಭದಲ್ಲಿ ಅವರಿಗೆ ಇಮೇಜ್ ಅನ್ನುವುದೇ ಇರಲಿ ಇರಬೇಕಾಗಿರಲ್ಲ ಬೇರೆ ಬೇರೆ ಕಾರಣಕ್ಕಾಗಿ. ಅದ್ರ ಬಗ್ಗೆ ನಾನು ಡಿಸ್ಕಸ್ ಮಾಡೋಕ್ಕೆ ಹೋಗಲ್ಲ. ಆದರೆ ಅವರ ಇಮೇಜ್ನ ರಕ್ಷಕರು, ಚೌಕಿದಾರರು ಆಗಿದ್ದು ಮಾಧ್ಯಮಗಳು. ಅದೇ ರೀತಿ ಬೆಳೆಸ್ತಾ ಬಂದರು. ಅದರಂತೆ ಅವರು ಬೇರೆ ಬೇರೆ ರೀತಿಯ ಕಾರ್ಯಾಚರಣೆಗಳು. ಗೃಹ ಸಚಿವರಾಗಿ ಪ್ರತಿಪಕ್ಷದ ನಾಯಕರ ಮೇಲೆ ಅವರು ಸತತವಾಗಿ ಇವರನ್ನು ಬಿಡ್ತಾ ಬಂದರು. ಇ ಡಿಯನ್ನು ಹಾಗೆಯೇ ಇನ್ಕಮ್ ಟ್ಯಾಕ್ಸನ್ನು, ಪ್ರತಿಪಕ್ಷಗಳ ನಾಶವೇ ನಮ್ಮ ಗುರಿ, ಕಾಂಗ್ರೆಸ್ ಮುಕ್ತ ಭಾರತ್ ಅನ್ನುವ ಒಂದು ಹೇಳಿಕೆ ಏನಿದೆ, ಆ ಹೇಳಿಕೆಯ ಹಿಂದೆ ಇದ್ದವರು ಮತ್ತು ಅದು ಅದನ್ನು ಅನುಷ್ಠಾನಗೊಳಿಸ್ತಾ ಇದ್ದವರು ಅಮಿತ್ ಶಾ. ನಿಮಗೆ ಒಂದು ಹೇಳಿಕೆಯನ್ನು ನೆನಪಿಸ್ತೀನಿ, ಎರಡು ದಿನ ಮೂರು ದಿನ ಇರಬೇಕು ಹಿಂದೆ ಡಾಕ್ಟರ್ ಸುಬ್ರಹ್ಮಣ್ಯಂ ಸ್ವಾಮಿಯವರು ಒಂದು ಮಾತನ್ನು ಅಂದರು. ಸುಬ್ರಹ್ಮಣ್ಯಂ ಸ್ವಾಮಿಯವರು ಈಗಲೂ ಬಿ ಜೆ ಪಿಯಲ್ಲಿದ್ದಾರೆ, ಆದರೆ ಅವರು ರಾಜ್ಯಸಭಾ ಸದಸ್ಯತ್ವ ಮುಗಿದು ಹೋಗಿದೆ. ಅವರು ಬಿ ಜೆ ಪಿಯಲ್ಲಿದ್ದೇ ಬಿ ಜೆ ಪಿಯ ಅತಿ ದೊಡ್ಡ ಕ್ರಿಟಿಕ್ಸ್, ಕ್ರಿಟಿಕ್ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಯವರು. ಅವರು ಯಾವುದೋ ಒಂದು ಸಂದರ್ಶನದಲ್ಲಿ ಕೇಳ್ತಾರೆ ಅವರಿಗೆ, ಅಮಿತ್ ಶಾ ಅವರು ಯಾಕೆ ಸತತವಾಗಿ ಗೃಹ ಸಚಿವರಾಗಿದ್ದಾರೆ, ಅವರ ಆ ಶಕ್ತಿಯ ಹಿಂದಿನ ಕಾರಣ ಏನು ಅಂತ ಕೇಳ್ತಾರೆ ಆ್ಯಂಕರ್. ಅದು ಯೂಟ್ಯೂಬ್ನಲ್ಲಿ, ಅದು ಮೇನ್ ಸ್ಟ್ರೀಮ್ನಲ್ಲ ಅಲ್ಲ. ಅದಕ್ಕೆ ಸುಬ್ರಹ್ಮಣ್ಯಂ ಸ್ವಾಮಿ ಹೇಳ್ತಾರೆ, ಆ ಕಾರಣವನ್ನು ನಾನು ಹೇಳಿದರೆ ಅಲ್ಲೋಲ ಕಲ್ಲೋಲ ಆಗ್ಬಿಡುತ್ತೆ ಅಂತ ಹೇಳ್ತಾರೆ. ಅದರಂತೆ ಎಸ್, ಮೋದಿಯವರು ರಾಜಕೀಯ ನಿವೃತ್ತಿಯನ್ನು ಪಡಿಬೇಕು ಅನ್ನೋ ರೀತಿಯು ಡಾಕ್ಟರ್ ಸುಬ್ರಹ್ಮಣ್ಯ ಸ್ವಾಮಿ ಮಾತಾಡ್ತಾರೆ. ಅವ್ರು ಹೋಗಬೇಕು, ಮುಗೀತು ಅವ್ರ ಅವಧಿ, ಅವ್ರು ಏನೇನು ಮಾಡಬಾರ್ದು ಎಲ್ಲ ಮಾಡಿ ಮುಗಿಸ್ಬಿಟ್ಟಿದ್ದಾರೆ ಅಂತಾರೆ ಸುಬ್ರಹ್ಮಣ್ಯ ಸ್ವಾಮಿ. ಸೊ ಈಗ ನಾನು ಈ ವಿಚಾರ ಪ್ರಸ್ತಾಪ ಮಾಡುವುದಕ್ಕೆ ಕಾರಣ ಇದೆ. ಆದರೆ ಕಳೆದ ಲೋಕಸಭಾ ಚುನಾವಣೆಯ ನಂತರ ಬಿ ಜೆ ಪಿಯ ಒಳಗಡೆ ಅಮಿತ್ ಶಾ ವಿರೋಧಿ ಧ್ವನಿ ಪ್ರಬಲವಾಗ್ತಿದೆ. ಅಮಿತ್ ಶಾ ಅವರು ನಾನೇ ನಂಬರ್ ಟೂ ಅಂತ ಪ್ರಧಾನಿ ಆಗುವುದಕ್ಕೆ ಹೋಗಬೇಕು ಅಂಥೇಳಿ ಅವರು ಜುಬ್ಬ ಗಿಬ್ಬ ಎಲ್ಲ ಸರಿ ಮಾಡ್ಕೊಂಡು ಎಲ್ಲ ರೆಡಿಯಾಗಿ ಕೂತ್ಬಿಟ್ಟಿದ್ದಾರೆ ಅವರು. ಅದಕ್ಕಾಗೇನೆ ಆದಷ್ಟು ಯೋಗಿ ಆದಿತ್ಯನಾಥ್ ಅವರ ರಾಜಕಾರಣವನ್ನು ಮುಗಿಸುವ ಎಲ್ಲ ಷಡ್ಯಂತ್ರಗಳನ್ನು ಅಮಿತ್ ಶಾ ಮಾಡ್ತಿದ್ದಾರೆ. ಒಂದು ಪ್ರತಿಪಕ್ಷಗಳನ್ನು ಮುಗಿಸುವುದು, ಇನ್ನೊಂದು ಪಕ್ಷದ ಒಳಗಡೆ ತಮಗೆ ಯಾರು ಕಾಂಪಿಟೇಟರ್ ಆಗ್ತಾರೋ, ಯಾರು ಪ್ರತಿಸ್ಪರ್ಧಿ ಆಗ್ತಾರೋ ಅವರನ್ನು ರಾಜಕೀಯವಾಗಿ ಮುಗಿಸುವ ಯತ್ನ. ಹೀಗಿದ್ರೂ ಕೂಡ ಅಮಿತ್ ಶಾ ಅವರ ಎಲ್ಲ ಐಡಿಯಾಗಳು ಇನ್ನೊಂದು ಫೇಲ್ ಆಗ್ತದೆ. ಬದುಕಂದ್ರೆ ಹಾಗೆ ಕಣ್ರಿ, ಹಾಗೇನೆ ಅದು ಎಲ್ಲ ಸಂದರ್ಭದಲ್ಲೂ ಸಕ್ಸಸ್ ಎಂದು, ಎಲ್ಲ ಸಂದರ್ಭದಲ್ಲೂ ನನ್ನ ಯೋಜನೆಗಳು ಫಲಕಾರಿ ಆಗ್ತವೆ ಅಂತಿಲ್ಲ. ಮನುಷ್ಯ ಹೇಗೆ ಅಂದರೆ ಅದು ಒಂದು ಈ ತಿರುಗುವ ಚಕ್ರದ ಹಾಗೆ, ಮೇಲೆ ಹೋಗ್ತಾನೆ, ಕೆಳಗೆ ಬರ್ತಾನೆ, ಕೆಳಗೆ ಬರ್ತಾನೆ, ಮೇಲೆ ಹೋಗ್ತಾನೆ. ಆದರೆ ಮೇಲೆ ಹೋದಾಗ ಅಹಂಕಾರ ಯಾವಾಗ ಬರ್ತು, ಕೆಳಗೆ. ಆ ರೀತಿಯ ಸ್ಥಿತಿಗೆ ಅಮಿತ್ ಶಾ ಬಂದಿತ್ತು. ಈಗೇನಾಗಿದೆ, ಮೊದಲನೇದಾಗಿ ಈಗ ನಾಲ್ಕು ರಾಜ್ಯಗಳ ಚುನಾವಣೆ. ಎಸ್, ಈ ಚುನಾವಣೆಯಲ್ಲಿ ಎಲ್ಲೂ ಕೂಡ ಬಿ ಜೆ ಪಿ ಅಧಿಕಾರಕ್ಕೆ ಬರುವ ಚಾನ್ಸಸ್ ಕಡಿಮೆ ಅಂತ ಹೇಳಲಾಗ್ತಾ ಇದೆ. ಆ ಲಕ್ಷಣಗಳು ಏನಿವೆ ಕಾಣ್ತಾ ಇವೆ ಅಂತ ಬಹುತೇಕ ಸರ್ವೆಗಳು ಹೇಳ್ತವೆ. ಅಂದರೆ ಬಿ ಜೆ ಪಿಯ ಪತನದ ಮೊದಲ ಹೆಜ್ಜೆಗಳು ಈ ನಾಲ್ಕು ರಾಜ್ಯಗಳ ಚುನಾವಣೆಯ ಸಂದರ್ಭದಲ್ಲಿ ಮೂಡ್ತವ.
ಈಗ ಫಸ್ಟ್ ನೀವು ಬನ್ನಿ ಹರಿಯಾಣಕ್ಕೆ. ಹರಿಯಾಣದಲ್ಲಿ ಟಿಕೆಟ್ ಹಂಚಿಕೆ ಏನಿದೆ, ತೊಂಬತ್ತು ಅಲ್ಲಿ ಇರೋ ತೊಂಬತ್ತು ಕ್ಷೇತ್ರಗಳು, ಅದರಲ್ಲಿ ಅರ್ಧದಷ್ಟು ಟಿಕೆಟನ್ನು ಬಿ ಜೆ ಪಿ ಫೈನಲೈಸ್ ಮಾಡಿ, ಅದು ಮಾಡಿದ ತಕ್ಷಣ ಇಪ್ಪತ್ತು ಹಿರಿಯ ನಾಯಕರು ಬಿ ಜೆ ಪಿಯನ್ನು ಬಿಟ್ಟಿದ್ದಾರೆ. ಮೈಂಡ್ it, ಎಷ್ಟು ಹೇಳಿ? ಇಪ್ಪತ್ತು ಜನ. ರಾಜೇಂದ್ರ ಸಿಂಗ್ ಚೌತಾಲಾದಿಂದ ಹಿಡಿದುಬಿಟ್ಟು ಪವರ್ಫುಲ್ ಲೀಡರ್ಸ್ ಇಪ್ಪತ್ತು ಜನ ಬಿ ಜೆ ಪಿಗೆ ಗುಡ್ ಬೈ ಅಂತ ಹೇಳಿದ್ದಾರೆ. ಅವರ ಸಿಟ್ಟು ಇರುವುದು ಸನ್ಮಾನ್ಯ ಅಮಿತ್ ಶಾ ಅವರ ಮೇಲೆ. ಇಡೀ ಹರಿಯಾಣದ ರಾಜಕಾರಣವನ್ನು, ಬಿ ಜೆ ಪಿ ರಾಜಕಾರಣವನ್ನು ಕುಲಗೆಡಿಸಿದವರೇ ಈ ಅಮಿತ್ ಶಾ. ಒಂದು ಮನೋಹರ್ ಲಾಲ್ ಖಟ್ಟರ್ ಅವರು ಹತ್ತು ವರ್ಷಗಳ ಕಾಲ ಅವರು ಮುಖ್ಯಮಂತ್ರಿ ಆಗಿದ್ದವ್ರನ್ನ ಏಕಾಏಕಿ ಮನೋಹರ್ ಲಾಲ್ ಖಟ್ಟರ್ನ ಎತ್ತಿ ಒಗೆದು ಬಿಟ್ಟು ಇನ್ಯಾರೋ ಸೈನಿ ಅಂತ ಅವರು ತಂದು ಬೋರ್ಡ್ ಇಲ್ದಿದ್ದ ನಾಯಕ. ಅಮಿತ್ ಶಾ ಅವರ ಹಿಂದಿರುವ, ಅವರ ಜೊತೆಗಿರುವ ಮೋದಿ ಇಬ್ಬರು ಮಾಡೋ ಕೆಲಸ ಅಂದರೆ ಯಾರು ಪವರ್ಫುಲ್ ಲೀಡರ್ ಇರ್ತಾರ ಅವ್ರನ್ನ ಫಿನಿಶ್ ಮಾಡೋದು. ಅವ್ರು ನಾಳೆ ನಮಗೆ ಕಾಂಪಿಟೇಟರ್ ಆಗ್ಬೋದು, ನಮಗೆ ಪ್ರತಿಸ್ಪರ್ಧೆ ಆಗ್ಬೋದು, ಪವರ್ಫುಲ್ ಲೀಡರ್ಸ್ ನಮ್ಮ ಮಾತು ಕೇಳ್ತಾ ಇರ್ಬೋದು, ಆದ್ದರಿಂದ ನಮಗೆ ಬೋರ್ಡ್ ಇಲ್ದಿದ್ದವ್ರು ಸಾಕು ಅಂತ. ಅದು ಹಳ ಹಲವು ಕಡೆ ಮಧ್ಯಪ್ರದೇಶ, ರಾಜಸ್ಥಾನ ಎಲ್ಲ ಕಡೆ ಬೋರ್ಡ್ ಇಲ್ದಿರೋದವರೇ ಮುಖ್ಯಮಂತ್ರಿಗಳು B J P. So they did it. ಖಟ್ಟರನ್ನು ತೆಗೆದು ಸೈನಿ ತಂದ ತಕ್ಷಣವೇ ಅದರ ಸಮಸ್ಯೆ ಪ್ರಾರಂಭ ಆಯಿತು. ಈಗ ಇಪ್ಪತ್ತು ಜನ ಬಿಟ್ಟಿದ್ದಾರೆ. ಇದು ಬಿ ಜೆ ಪಿಗೆ ಈಗ ನಡೆಯಲಿರುವ ಚುನಾವಣೆಯಲ್ಲಿ ಒಂದು ದುಷ್ಪರಿಣಾಮವನ್ನು ಬೀರೇ ಬೀರುತ್ತೆ. B J P will lose this election ಅಂತ ಹೇಳಲಾಗಿದೆ. ಕಂಟಿನ್ಯೂಯಸ್ಸು ಎರಡು ವಿಧಾನಸಭಾ ಚುನಾವಣೆಯಲ್ಲಿ ಬಿ ಜೆ ಪಿ ಹರಿಯಾಣದಲ್ಲಿ ಗೆದ್ದಿತ್ತು. ಈಗ ಮೂರನೇ ಚುನಾವಣೆ, ಬಟ್ ಅದು ಗೆಲ್ಲುವ ಚಾನ್ಸಸ್ ಬಹಳ ಕಡಿಮೆ ಅಂತ ಹೇಳಲಾಗ್ತಾ ಇದೆ. ಅದು ಸಮೀಕ್ಷೆ. ನಾನೇನು ಹರಿಯಾಣಕ್ಕೆ ಹೋಗಿ ನೋಡ್ಕೊ ಬಂದಿಲ್ಲ, ಬಟ್ ಬೇರೆ ಬೇರೆ ವರದಿಗಳು ತಿಳಿಸ್ತವೆ. ಬಿ ಜೆ ಪಿ ನಾಯಕರುಗಳು ಹಾಗೆ ಹೇಳ್ತಾರೆ, ಈ ಸಲ ನಾವು ಹರಿಯಾಣದಲ್ಲಿ ಗೆಲ್ಲಲ್ಲ. ಈ ಗೆಲ್ಲದಿದ್ರೆ, ಸೋತರೆ ಅದರ ಜವಾಬ್ದಾರಿ ಯಾರು ವಹಿಸ್ಕೋಬೇಕು? ಅಮಿತ್ ಶಾ. ಯಾಕೆಂದ್ರೆ ಅವರೇ ರಿಸ್ಪಾನ್ಸಿಬಲ್ ಟಿಕೆಟ್ ಹಂಚಿಕೆಯಿಂದ ಎಲ್ಲ. ಮೋದಿ ಹೆಸರಿಗೆ ಮಾತ್ರ, ಮೋದಿ ಮುಗ ಅದೊಂದು ಮುಖವಾಡ ಅದು, ಆಯ್ತಾ? ಅದೊಂಥರ ಹೆಂಗೆ ಅಂದರೆ, ಈ ನಮ್ಮಲ್ಲಿ ಈ ಉತ್ಸವ ಮೂರ್ತಿ ಇರುತ್ತೆ ಗೊತ್ತಾ, ದೇವಸ್ಥಾನಗಳಲ್ಲಿ ಉತ್ಸವ ಮೂರ್ತಿ ಇರುತ್ತೆ. ಅದನ್ನು ಈ ಜಾತ್ರೆಯಲ್ಲಿ ಸಂದರ್ಭ ಆ ಉತ್ಸವ ಮೂರ್ತಿ ಹೊರಗಡೆ ಬರ್ತದೆ. ಆ ಉತ್ಸವ ಮೂರ್ತಿ ತರವನೇ ದೊಡ್ಡವನು, ಬಟ್ ಕಾಣದ ಉತ್ಸವ ಮೂರ್ತಿ ಅಷ್ಟೆ. ಆ ಉತ್ಸವ ಮೂರ್ತಿ ಪಕ್ಕದಲ್ಲಿ ಕುತ್ಕೊಂಡಿರ್ತಾರೆ ನೋಡಿ ಪುರೋಹಿತರು, ಅವರು ಇವರು, ಅವ್ರು ಪವರ್ಫುಲ್, ಆದರೆ ತೋರ್ಸಕ್ಕೆ ಉತ್ಸವ ಮೂರ್ತಿ. ಬಿ ಜೆ ಪಿ ಒಳಗೂ ಹಾಗೆ ಅನ್ಸುತ್ತೆ, ಮೋದಿ ಉತ್ಸವ ಮೂರ್ತಿ, ಅವ್ರ ಮುಖ ಪ್ರಚಾರ ಮಾಡೋದು ಹಿಂದಿರೋ ಅಮಿತ್ ಶಾ, ಅವರೊಂಥರ ಪುರೋಹಿತರು ಅವರು. ಸೊ ಆ ಒಂದು ಹರಿಯಾಣದಲ್ಲಿ ಸೋಲೋದು ಬಹುಮಟ್ಟಿಗೆ ಗ್ಯಾರಂಟಿ. ಇನ್ನು ಜಮ್ಮು ಮತ್ತು ಕಾಶ್ಮೀರದಲ್ಲೂ ಕೂಡ ಹಲವು ಬಿ ಜೆ ಪಿ ನಾಯಕರಿಗೂ ಟಿಕೆಟ್ ಹಂಚಿಕೆಯ ನಂತರ ಬಿಟ್ಟಿದ್ದಾರೆ. ಆದ್ದರಿಂದ ಅಲ್ಲಿ ಎಷ್ಟರ ಮಟ್ಟಿಗೆ ಬಿ ಜೆ ಪಿಗೆ ಹೆಲ್ಪ್ ಆಗತ್ತೆ ಹೇಳೋಕ್ಕಾಗಲ್ಲ. ಕಣಿವೆಯಲ್ಲಂತೂ ಅವ್ರು ಇಲ್ಲವೇ ಇಲ್ಲ. ಅವ್ರು ಜಮ್ಮು ಪ್ರಾಂತ್ಯದಲ್ಲಿ ಗೆಲ್ಲಬೇಕು, ಅಲ್ಲೂ ಕೂಡ ಸಮಸ್ಯೆ ಇದೆ. ಲೀವ್ that, ಎರಡು ರಾಜ್ಯ ಆಗೋಯ್ತು. ಇನ್ನು ಅದಕ್ಕೆ ಬಹಳ ಮುಖ್ಯವಾದ್ದು ಮಹಾರಾಷ್ಟ್ರ. ಮಹಾರಾಷ್ಟ್ರದಲ್ಲಿ ಇನ್ನು ಚುನಾವಣಾ ದಿನಾಂಕ ಪ್ರಕಟ ಆಗಿಲ್ಲ. ಆದರೆ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿನೇ ಬಿ ಜೆ ಪಿ ಸಂಪೂರ್ಣವಾದ ಕುಸಿತವನ್ನು ಕಂಡಿದೆ. ಒಂದು ಕಾಲದಲ್ಲಿ ಮಹಾರಾಷ್ಟ್ರದಲ್ಲಿ ಮಹಾನ್ ಪವರ್ಫುಲ್ ಆಗಿದ್ದಂಥ ಬಿ ಜೆ ಪಿ ಸತತವಾಗಿ ಡೌನ್ ಆಗ್ತಿದೆ. ಅದಕ್ಕೆ ಕಾರಣ ಯಾರು? ಒಂದು ಅಲ್ಲಿಯ ಬಿ ಜೆ ಪಿಯ ರಾಜಕಾರಣ. ಒಂದು ಕಡೆ ಎನ್ ಸಿ ಪಿಯನ್ನು ಒಡೆದದ್ದು, ಇನ್ನೊಂದು ಕಡೆ ಶಿವಸೇನೆಯನ್ನು ಒಡೆದದ್ದು, ಡಿವೈಡ್ ಮಾಡ್ತಾ ಹೋಗೋದು. ಅಂದರೆ ಬ್ರಿಟಿಷರ ಬೆಂಬಲಕ್ಕೆ ನಿಂತಂಥ ಸಂಘ ಪರಿವಾರ ಮತ್ತು ಬಿ ಜೆ ಪಿ, ಬ್ರಿಟಿಷರದ್ದು ಅದೇ ಆಗಿತ್ತು. ನಾನು ಭಾಳ ಸಂದರ್ಭದಲ್ಲಿ ಹೇಳ್ತೇನೆ, ಡಿವೈಡ್ ಆ್ಯಂಡ್ ರೂಲ್ ಅಂತ. ಇವರು ಕೂಡ ಈ ಒಡೆಯುವ ರಾಜಕಾರಣ ಭಾಳ ಮುಖ್ಯ ಅವರಿಗೆ. ಒಂದು ಸಮಾಜವನ್ನು ಕೋಮು ಆಧಾರದ ಮೇಲೆ ಒಡೆಯುವಂಥದ್ದು. ಮೇಲ್ ನೋಡೋಕ್ಕೆ ಹೋದರೆ ಹಿಂದುತ್ವ ಎಲ್ಲ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ಬೇರೆಯವರೆಲ್ಲ ಬೇರೆ, ಅವ್ರ ಪ್ರಯೋಜನ ಇಲ್ಲ, ನಾವು ಮಾತ್ರ ಹಿಂದೂ ಅಂತ ಹೇಳ್ಕೊಂಡು ಹೋಗೋದು. ಇಲ್ಲಿ ಬಂದ ಮೇಲೆ ಸಮಾಜವನ್ನು ಒಡಿತಾ ಹೊಡಿತಾ ಹೊಡಿತಾ ಬೆಂಕಿ ಹಾಕ್ತಾ ಹೋಗೋದು. That is ದೇವರು. ಹಾಗೇನೆ ಆ ಕಾರಣಕ್ಕಾಗಿ ಮಹಾರಾಷ್ಟ್ರದಲ್ಲಿ ರಾಜಕೀಯ ಪಕ್ಷಗಳನ್ನೆಲ್ಲ ಒಡೆದು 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 ನಾವು ಉಳ್ಕತ್ತೀವಿ ಅಂದ್ಕೊಂಡ್ರು. ಸ್ಟ್ರಾಟಜಿ ಹೊಡೆಸ್ಕೊಂಡು ಹೋಗ್ಬಿಡ್ತು ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಎಲ್ಲ ಒಡೆದು. ಈಗ ಬರುವ ಚುನಾವಣೆ ಸಂದರ್ಭ ಚುನಾವಣೆಯಲ್ಲಿ ಏನು ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆ ನಡೆಯುತ್ತೆ, ಅಲ್ಲೂ ಕೂಡ ಬಿ ಜೆ ಪಿ ಬರುವ ಚಾನ್ಸಸ್ ಕಡಿಮೆ ಅಂತ ಹೇಳಲಾಗ್ತಾ ಇದೆ. ಬಿ ಜೆ ಪಿಯ ಪವರ್ಫುಲ್ ನಾಯಕರು ಆಗಿದ್ದ, ಮುಖ್ಯಮಂತ್ರಿಯೂ ಆಗಿದ್ದ ಆ ದೇವೇಂದ್ರ ಫಡ್ನವೀಸ್ ಪಾಪ ಅವನು ಯಾವ ಸ್ಥಿತಿಗೆ ತಂದುಬಿಟ್ರು ಅಂದರೆ, ಅವರು ಬಿ ಜೆ ಪಿಯಿಂದ ಮುಖ್ಯಮಂತ್ರಿ ಆದವರು ಹೋಗ್ಬಿಟ್ಟು ಉಪಮುಖ್ಯಮಂತ್ರಿ ಆಗೋ ಒಂದು ಸ್ಥಿತಿಗೆ ತಂದು ನಿಲ್ಲಿಸ್ಬಿಟ್ರು ಅವ್ರನ್ನ. ಮುಖ್ಯಮಂತ್ರಿ ಆದವರು ಉಪಮುಖ್ಯಮಂತ್ರಿ ಆಗ್ಬೇಕಾಯ್ತು. ಸೊ ಈ ರಾಜಕಾರಣ ದೇವೇಂದ್ರ ಫಡ್ನವೀಸ್ ಅವ್ರಿಗೆ ಇಷ್ಟ ಇರಲಿಲ್ಲ. ನಾನು ಬಿಟ್ಬಿಡ್ರಪ್ಪ, ರಾಜೀನಾಮೆ ಕೊಡ್ತೀನಿ ನಾನು ಅಂತೇಳಿ ಡೆಲ್ಲಿಗೆ ಹೋಗಿ ಬಂದರು. ಆದರೆ ಅಮಿತ್ ಶಾ ಜಿ ಅವರು ಅವ್ರಿಗೆ ಫಡ್ನವೀಸ್ ಅವರಿಗೆ ರಾಜೀನಾಮೆ ಕೊಡೋದಕ್ಕೂ ಅವಕಾಶ ಕೊಡಲ್ಲ. ಅವ್ರು ಹೇಗೆ ಅಂದರೆ ಇಬ್ ಎರಡ ಮೂರ ಜನ ಉಪಮುಖ್ಯಮಂತ್ರಿಗಳು ಕಂಡು ಕಂಡವ್ರು ಉಪಮುಖ್ಯಮಂತ್ರಿಗಳು ಕಂಡು ಕಂಡವ್ರು ಯಾರ್ಯಾರೋ ಏನೇನೋ ಮಹಾರಾಷ್ಟ್ರದಲ್ಲಿ ಹಾಗೆ ಮಾಡಿ ಹಾಕ್ಬಿಟ್ಟು ಅದರ ಮಧ್ಯೆ ಇವರು ಏನೂ ಇಲ್ಲದಿದ್ದ ಸ್ಥಿತಿಗೆ ಬಂದ್ಬಿಡ್ತು ಫಡ್ನವೀಸ್. ಫಡ್ನವೀಸ್ ಸ್ಥಿತಿಗೆ ಕಾರಣಗಳು ಇದೆ. Is not a Maratha or is not a powerful ಕಮ್ಯುನಿಟಿಯಿಂದ ಬಂದವರಲ್ಲ, is A Brahmin. Maharashtra ರಾಜಕಾರಣದಲ್ಲಿ ನೀವು ಈಸಿ ಆದ್ದಲ್ಲ ಜಾತಿ ಕಾಂಬಿನೇಷನ್ನಲ್ಲಿ. ಸೊ ಅದರ ನಡುವೆ ಕೂಡ ಬಿ ಜೆ ಪಿ ಕಟ್ಟುವುದಕ್ಕೆ ದೇವೇಂದ್ರ ಫಡ್ನವೀಸ್ ಟ್ರೈ ಮಾಡಿದ್ರು, ಸ್ವಲ್ಪ ಮಟ್ಟಿಗೆ ಸಕ್ಸಸ್ಸು ಆಗಿದ್ರು.
ಆದರೆ ಅದನ್ನೆಲ್ಲ ಮುಗಿಸಿದವರು ಗ್ರೇಟ್ ಗ್ರೇಟ್ ಅಮಿತ್ ಶಾ. ಅಮಿತ್ ಶಾಗೂ ಮತ್ತು ದೇವೇಂದ್ರ ಫಡ್ನವೀಸಿಗೂ ಅಂಥ ಒಳ್ಳೆಯ ಸಂಬಂಧ ಇಲ್ಲ. ಫಡ್ನವೀಸ್ ಅವ್ರನ್ನ ಆದಾದಷ್ಟು ಹ್ಯಾಂಗೆ ಮುಗಿಸ್ಬೇಕು ಅನ್ನೋದ್ರ ಬಗ್ಗೆನೇ ಅಮಿತ್ ಶಾ ಯೋಚನೆ ಮಾಡ್ತಾರೆ. ಯಾಕಂದರೆ ಅವರು ಪವರ್ಫುಲ್ ಆಗ್ತಾಯಿದ್ರು. ಈವನ್ನು ಬಿ ಜೆ ಪಿ ಅಧ್ಯಕ್ಷ ಸ್ಥಾನಕ್ಕೆ ದೇವೇಂದ್ರ ಫಡ್ನವೀಸ್ ಹೆಸರು ಕೂಡ ಕೇಳ್ಬೋದಿತ್ತು. ಇನ್ನು ಹೊಸ ಅಧ್ಯಕ್ಷರನ್ನ ಬಿ ಜೆ ಪಿ ನೇಮಿಸೋಕ್ಕಾಗಿಲ್ಲ, ಬೇರೆ ಜನವರಿಯಲ್ಲೇ ಮುಗ್ದೋಗಿದೆ. ನಡ್ಡಾ ಅವರು ನಡ್ಡಾ ಅವರು ಆರೋಗ್ಯ ಸಚಿವರಾಗಿ ಸಂಪುಟ ಸೇರ್ಕೊಂಡ್ಬಿಟ್ಟಿದ್ದಾರೆ. ಆ ಆರೆಂಟು ತಿಂಗಳ ಆಯಿತು, ಹೊಸ ಅಧ್ಯಕ್ಷರನ್ನ ಮಾಡೋಕ್ಕೂ ಆಗ್ತಾ ಇಲ್ಲ. ಫೈಟ್ ಆರ್ ಎಸ್ ಎಸ್ ಒಪ್ಪಿಗೆ ಕೊಡುತ್ತೋ ಇಲ್ವೋ ಗೊತ್ತಿಲ್ಲ. So all these things what shows, ಅದರ ಬಗ್ಗೆ ಬರ್ತೀನಿ. ಅಂದರೆ ಬಿ ಜೆ ಪಿಯಲ್ಲಿ ಈಗ ಈ ಒಂದು ಅಮಿತ್ ಶಾ ವಿರೋಧಿ ಮನಸ್ಥಿತಿ ಡೆವಲಪ್ ಆಗ್ತಿದೆ. ಅಮಿತ್ ಶಾ ಕಂಡರೆ ಆಗದಿರುವ ನಾಯಕರುಗಳ ಸಂಖ್ಯೆ ಹೆಚ್ಚುತ್ತಾ ಇದೆ. ಅದರಲ್ಲಿ ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ನಿಂದ ಪ್ರಾರಂಭವಾಗಿ ಮಹಾರಾಷ್ಟ್ರದ ಸನ್ಮಾನ್ಯ ದೇವೇಂದ್ರ ಫಡ್ನವೀಸ್ ಅವರು, ಹರಿಯಾಣದ ಸನ್ಮಾನ್ಯ ಮನೋಹರ್ ಖಟ್ಟರ್ ಅವರು, ಹೀಗೆ ಪ್ರತಿಯೊಬ್ಬರೂ ಕೂಡ ಈಗ ತಮ್ಮ ವಿರೋಧವನ್ನು, ಅಮಿತ್ ಶಾ ಅವರ ಕುರಿತು ತಮ್ಮ ವಿರೋಧವನ್ನು ಬಹಿರಂಗವಾಗಿ ಹೇಳುವ, ಪ್ರತಿಭಟಿಸುವ ಸ್ಥಿತಿಗೆ ಬಂದಿದ್ದಾರೆ. ಆಗ ನೋಡಿದರೆ ಮೋದಿಯವರು ಅಮಿತ್ ಶಾ ಅವರನ್ನು ಬಿಡೋ ಸ್ಥಿತಿಯಲ್ಲೇ ಇಲ್ಲ. ಅಮಿತ್ ಶಾ ಮೋದಿಯವರ ಕಣ್ಣು, ಕಿವಿ, ಬಾಯಿ, ಮೂಗು, ಹೃದಯ, ಆತ್ಮ, ಕಾಲು, ಕೈ ಎಲ್ಲ ಮೋದಿಯವರ ಪಂಚೇಂದ್ರಿಯ ಅಂದರೆ ಇದೇ ಅಮಿತ್ ಶಾ. ಅದು ನೀವು ಗುಜರಾತ್ ಕಾಲದಿಂದ ಗುಜರಾತ್ನಲ್ಲಿ ನಡೆದಂಥ ಬಹುತೇಕ ಇದೇನಿದೆ ಗೋಧ್ರಾ ಗಿದ್ರಾ ಅದೆಲ್ಲ ಅದರೆಲ್ಲ ಯಾರ್ದು ಏನು ನಾನು ಹೇಳಬೇಕಾಗಿಲ್ಲ. ಆ ಕಾಲದಿಂದಲೇ ಮೋದಿಯವರ ಪಂಚೇಂದ್ರಿಯವಾಗಿ ವರ್ತಿಸುತ್ತಿದ್ದಂಥ ಅಮಿತ್ ಶಾ ದೆಹಲಿಗೆ ಬಂದ ಮೇಲೂ ಕೂಡ ಮಹಾನ್ ಪವರ್ಫುಲ್ ನಾಯಕರಾಗಿದ್ದರು. ಈಗ ಸ್ಲೋಲಿ ಬಿ ಜೆ ಪಿಯ ಒಳಗಡೆ ಅಮಿತ್ ಶಾ ಅವರ ಪತನ ಪ್ರಾರಂಭ ಆಗಿದೆ. ಅಮಿತ್ ಶಾ ವಿರೋಧಿ ಧ್ವನಿಗಳು ಹೆಚ್ಚುತ್ತಾ ಇವೆ. ಗಟ್ಟಿ ಧ್ವನಿಯಲ್ಲಿ ಮಾತನಾಡುವುದಕ್ಕೆ ಪ್ರಾರಂಭಿಸಿದ್ದಾರೆ, ಪ್ರತಿಭಟಿಸುವುದಕ್ಕೆ ಪ್ರಾರಂಭಿಸಿದ್ದಾರೆ. ಇದು ಯಾವ ಪರಿಣಾಮ ಬೀರುತ್ತೆ ಅನ್ನೋದನ್ನು ನಾವು ನೋಡಬೇಕಾಗಿದೆ. ಹೊರತು ಬಿ ಜೆ ಪಿ ರಾಜಕಾರಣ ಬದಲಾಗುತ್ತಾ ಏನಾಗುತ್ತೆ ಹೇಳುವುದು ಕಷ್ಟ, ಈಗ ಸುಲಭವಾಗಿಲ್ಲ. I will tell you. So Modi ನಂತರ ಯಾರು ಅನ್ನುವ ಪ್ರಶ್ನೆ ಏನಿದೆ, ಆ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳುವಾಗಲೇ ಅಮಿತ್ ಶಾ ಏನಿದ್ದಾರೆ ಅವರು ದುರ್ಬಲ ಒಬ್ಬ ನಾಯಕರಾಗ್ತಿದ್ದಾರೆ ಬಿ ಜೆ ಪಿ ಒಳಗಡೆ. ಅವರ ಚಾಣಕ್ಯ, ಅವರೊಬ್ಬ ಚಾಣಕ್ಯ ಅನ್ನೋದು ಸುಳ್ಳು.
ಚಾಣಕ್ಯ ಅಲ್ವೇ ಅಲ್ಲ. ಚಾಣಕ್ಯರ ರಾಜಕಾರಣ ಬೇರೆ ರೀತಿಯದು. ಚಾಣಕ್ಯರ ರಾಜಕಾರಣದಲ್ಲೂ ಹತ್ಯೆ ಇತ್ತು. ಕೊಲೆ ಚಂದ್ರಗುಪ್ತನನ್ನು ಉಳಿಸುವುದಕ್ಕಾಗಿ ಚಾಣಕ್ಯ ಹಲವು ಹತ್ಯೆಗಳನ್ನು ಮಾಡಿಸಿದ್ದ. ನಂದರನ್ನು ಓಡಿಸಿ ಚಂದ್ರಗುಪ್ತನನ್ನು ಕೂಡಿಸುವುದಕ್ಕೆ ಚಾಣಕ್ಯ ಎಲ್ಲ ದಾರಿಯನ್ನು ಹಿಡಿದಿದ್ದ, ಯಾವ ದ್ವಾರಿಯನ್ನು ಬಿಟ್ಟಿಲ್ಲ. ಆತ ವಿಟಪುರುಷರನ್ನು ಕಳಿಸ್ತಿದ್ದ, ಆತ ಬಿಸಿ ಮಹಿಳೆಯರನ್ನು ಬಳಸ್ಕೋತಿದ್ದ, ಆ ಕಾಲದಲ್ಲಿ ಸೂಳೆಯರು ಅನ್ನೋರನ್ನ ಬಳಸ್ತಿದ್ದ. ಮಾಡಬಾರದನ್ನೆಲ್ಲ ಚಾಣಕ್ಯ ಮಾಡ್ತಿದ್ದ. ಆದರೆ ನಮ್ಮಲ್ಲಿ ಅವರಿಗೆ ಚಾಣಕ್ಯ ಅನ್ನಬೇಕಾದ್ರೆ ಮಹಾನ್ ಬುದ್ಧಿವಂತ ಅನ್ನುವ ಅರ್ಥದಲ್ಲಿ ನಮ್ಮ ಮಾಧ್ಯಮಗಳು ಬಳಸಿ, ಬುದ್ಧಿವಂತ ಅಲ್ಲ. ಚಾಣಕ್ಯನ ಕೆಲ ಗುಣಗಳು ನಾನು ಈಗ ಹೇಳಿದ್ನಲ್ಲ, ಪಟ್ಟಿ ಮಾಡಿದ್ನಲ್ಲ, ಅದು ಕೂಡ ಅಮಿತ್ ಶಾ ಅವರ ವ್ಯಕ್ತಿತ್ವದ ಭಾಗ. ಅದು ಎಲ್ಲ ಸಂದರ್ಭದಲ್ಲಿ ವರ್ಕೌಟ್ ಆಗಲ್ಲ. Let us wait and see ಅಲ್ವಾ, ನೋಡೋಣ ಏನಾಗತ್ತೆ ಏನು ಅಂತ. ಒಂದಂತೂ ನಿಜ, ಇವತ್ತು ಅಮಿತ್ ಶಾ ಬಿ ಜೆ ಪಿಯಲ್ಲಿ ಪ್ರಶ್ನಾತೀತ ನಾಯಕರಾಗಿ ಉಳಿದಿಲ್ಲ. ಇದು ಈ ಬೆಳಗಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ತಮ್ಮ ಜೊತೆ ಮತ್ತೆ ಬರ್ತೀನಿ. ಇವತ್ತು ಗೌರಿ ಗಣೇಶ ಹಬ್ಬ. ತಮಗೆ ಒಂದು ಶುಭಾಶಯಗಳನ್ನು ಕೋರಬೇಕು. ಗಣೇಶ ಅವರಿಗೆ ಪ್ರಥಮ ಪೂಜೆ ಭಾರತೀಯ ನಂಬಿಕೆಯಲ್ಲಿ, ಮತ್ತು ಭಾರತದ ಸಾಂಸ್ಕೃತಿಕ ವಲಯದಲ್ಲಿ ಕಲಾವಿದರನ್ನು ಎಲ್ಲವನ್ನ ಕಾಡದವನು ಗಣೇಶ. ಗಣೇಶ ಅದರ ಜೊತೆಗೆ ಪ್ರಕೃತಿ ಮತ್ತು ಮನುಷ್ಯರ ನಡುವಿನ ಸಂಬಂಧದ ಸಂಕೇತವಾಗಿದ್ದಾನೆ. ಅವನ ಮುಖ ಆನೆ ಮುಖ, ಆದ್ದರಿಂದ ಅವನು ಗಜಮುಖ, ಕೆಳಗಡೆ ಮನುಷ್ಯ ದೇಹ. ಸೊ ಒಂದು ಪ್ರಾಣಿ ಪ್ರಕೃತಿ ಎಲ್ಲ ಅವನ ಹೊಟ್ಟೆಗೆ ಹಾವನ್ನು ಸುತ್ತಕೊಂಡಿದ್ದಾರೆ. ಇಡೀ ಇಡೀ ಅವರ ನಮ್ಮ ಪ್ರಕೃತಿ ಏನಿದೆ ಆ ಪ್ರಕೃತಿಯನ್ನು ಗಣೇಶ ರಿಪ್ರೆಸೆಂಟ್ ಮಾಡ್ತಾನೆ. ಅವನೊಂದು ಕೌತುಕ ಅಂತ. ಎನಿವೆ ಮತ್ತೊಮ್ಮೆ ತಮಗೆ ಗಣೇಶೋತ್ಸವ ಶುಭಾಶಯವನ್ನು ಕೊಡ್ತೀನಿ. ಇವತ್ತು ಗೌರಿ ಹಬ್ಬ, ಅಮ್ಮ ಇವತ್ತು ಬರ್ತಾಳೆ, ಮಗ ನಾಳೆ ಬರ್ತಾನೆ. ಅಮ್ಮ ಮೊದಲಲ್ವಾ, ನಮಗೂ ಹಾಗೇನೆ, ಅಮ್ಮ ಅಂದರೆ ಪ್ರೀತಿ, ನಮಗೆಲ್ಲ ಅಮ್ಮ ಬಹಳ ಮುಖ್ಯ ಅಲ್ವಾ. ಎನಿವೆ ಮತ್ತೆ ಸಾಧ್ಯ ಆದರೆ ಸಂಜೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.